ನೀವು ಶಾಸಕರಾಗಿದ್ದ ಸಮಯದಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ Udupi ಜಿಲ್ಲೆಯಿಂದಲೇ ಆರಂಭ ಆಗಿರುವಂಥದ್ದು. ಮತ್ತೆ ಏನಾದರೂ ಹೋರಾಟ ನಡೀತದ, ಏನು ಕತೆ ಅಂತ?
ನೋಡಿ, ಇದು ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ದಲ್ಲ. Udupi ಯ ಸರ್ಕಾರಿ ಮಹಿಳಾ ಪದವಿ ಪೂರ್ವ ಕಾಲೇಜಲ್ಲಿ 2003ನೇ ಇಸ್ವಿಯಿಂದ ವಸ್ತ್ರ ಸಂಹಿತೆ ಜಾರಿ ಇತ್ತು. ಅದರಲ್ಲಿ ತಲೆಯ ಮೇಲೆ ಶಿರದ ಮೇಲೆ ಹಾಕೋದು ಇಲ್ಲ ಅಂತಲೇ ಬ್ಯಾನ್ ಆಗಿತ್ತು. 2022ರಲ್ಲಿ 21ರಲ್ಲಿ ಡಿಸೆಂಬರಲ್ಲಿ 30ನೇ ತಾರೀಕು ಸಡನ್ನಾಗಿ 6 ಹೆಣ್ಣು ಮಕ್ಕಳು ಈ ಇಶ್ಯೂವನ್ನು ಸ್ಟಾರ್ಟ್ ಮಾಡಿದ್ರಿಂದ ಪ್ರಾರಂಭ ಆಯಿತು. ಅದಕ್ಕೆ ನಾವು ಕಾಲೇಜ್ ಅಭಿವೃದ್ಧಿ ಸಮಿತಿಯಾಗಿ ಏನು ಮಾಡಿದ್ದು ಅಂತ ಹೇಳಿದರೆ, ಹಿಂದೆ ಇದ್ದ ನಿಯಮಾವಳಿ, ನಾನು 2003ರಲ್ಲಿ ಶಾಸಕ ಅಲ್ಲ, ಸಭಾಪತಿಯವರು ಕಾಂಗ್ರೆಸ್ನವರು ಶಾಸಕರಾಗಿದ್ದರು. ಹಿಂದಿನ ಕಾಲದಿಂದ ನಡ್ಕೊಂಡ್ಬಂದಂಥ ಒಂದು ನಿಯಮಾವಳಿಯನ್ನು ಜಾರಿಗೆ ತರಲಿಕ್ಕೆ ನಾನು ಪ್ರಯತ್ನಪಟ್ಟೆ. ಅದರ ಮೇಲೆ ಸಂಘರ್ಷಗಳು ಆ CFIಯ ಸಂಘಟನೆ ಇವರು ಸ್ಟಾರ್ಟ್ ಮಾಡಿ ಅದಕ್ಕೆ ಸ್ಪಷ್ಟೀಕರಣವನ್ನು ಸರ್ಕಾರದಲ್ಲಿ ಕೇಳಿ ಸ್ಪಷ್ಟೀಕರಣ ಕೊಟ್ಟು ಆ ನಂತರ ಇಡೀ ರಾಜ್ಯದಲ್ಲಿ ಹರಡಿದಾಗ ಅದಕ್ಕೊಂದು ಗೌರ್ಮೆಂಟ್ ಆರ್ಡ್ರನ್ನು ಮಾಡಿದ್ರು. ಆ ಗೌರ್ಮೆಂಟ್ ಆರ್ಡರ್ನ ಪ್ರಶ್ನಿಸಿ ಹೈಕೋರ್ಟಲ್ಲಿಯೂ ಭಾಳಷ್ಟು ಚರ್ಚೆ ಆಗಿದೆ. ಪ್ರಾಯಶಃ ಅಷ್ಟೊಂದು ಸಾರ್ವಜನಿಕವಾಗಿ ಸುಪ್ರೀಂ ಕೋರ್ಟ್ನ ದೊಡ್ಡ ದೊಡ್ಡ ಲಾಯರ್ಸ್ಗಳು ಬಂದು ಎಲ್ಲ ಎರಡೂ ಭಾಗದಲ್ಲಿಯೂ ಆಗಿ ಚರ್ಚೆ ಆಗಿ ಒಂದು ಡಿಸಿಷನ್ ಆದಂಥದ್ದು ಪ್ರಯತ್ನ ಒಂದು ಬಹಳ ಅಪರೂಪದ ಕೇಸ್. ಅಂತಹ ಡಿಸಿಷನ್ ಆಗಿ ಆಮೇಲೆ ಇವರೇ ಸುಪ್ರೀಂ ಕೋರ್ಟಿಗೆ ಅಲ್ಲಿಯೂ ಇನ್ನೂ ಆದೇಶ ಆಗಲಿಲ್ಲ, ಪೆಂಡಿಂಗ್ ಇದೆ. ಅಂಥ ಮಧ್ಯದಲ್ಲಿ ಇದು ಯಾವುದೇ ಸಂಘರ್ಷ ಆದದ್ದಲ್ಲ, ಹೋರಾಟ ಆದದ್ದಲ್ಲ. ಒಂದು ಇಶ್ಯೂವನ್ನು ಸಾಲ್ವ್ ಮಾಡಲಿಕ್ಕೋಸ್ಕರ ನಮ್ಮ ಕಾಲೇಜಲ್ಲಿ ಪ್ರಾರಂಭ ಆದಂಥ ಒಂದು ಇಶ್ಯೂವನ್ನು ಸಾಲ್ವ್ ಮಾಡಲಿಕ್ಕೋಸ್ಕರ ಒಂದು ಗೌರ್ಮೆಂಟ್ ಆರ್ಡ್ರನ್ನು ಮಾಡಿದ್ದು. ಅದರ ವಿರುದ್ಧ ಹೈಕೋರ್ಟಲ್ಲಿ ಅದನ್ನು ಅಧಿಕೃತವಾಗಿ ಮುದ್ರೆಯನ್ನು ಹೈಕೋರ್ಟು ನೀಡಿದೆ. ಹಾಗಾಗಿ ಇದು ಮತ್ತೆ ಪುನಃ ಕೆದಕುವಂಥದ್ದು ಕೇವಲ ಚುನಾವಣೆಗೋಸ್ಕರ Siddaramaiah ನವರು ಮಾಡ್ತಾ ಇದ್ದಾರೆ ಬಿಟ್ಟರೆ ಇದರಲ್ಲಿ ಯಾವುದೇ ಕಾನೂನಿನಲ್ಲಿಯೂ ಅವಕಾಶ ಇಲ್ಲ. ಕಾನೂನಲ್ಲಿ ಹೇಗೆ ಮಾಡ್ತಾರೆ ಇವರು? ವಸ್ತ್ರ ಸಂಹಿತೆಯನ್ನು ವಾಪಸ್ ಹೇಗೆ ತಗೊಳ್ತಾರೆ? ಹೈಕೋರ್ಟ್ ಆರ್ಡರ್ ಆಗಿದೆ. ಹೈಕೋರ್ಟ್ ಆರ್ಡರ್ ಆದ ನಂತರ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇರುವಾಗ ಇವರು ಆದೇಶವನ್ನು ವಾಪಸ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದು ಮಾಡಲಿಕ್ಕೂ ಆಗೋದಿಲ್ಲ, ಮಾಡಲೂಬಾರ್ದು. ಮತ್ತು ಹಿಜಾಬ್ ನಿಷೇಧ ಅಲ್ಲ.